ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ತೆಂಗಿನಕಾಯಿಯ ಗೂಡು ದೋಸೆ ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಸೋಡಾ, ಈನೋ, ಬೇಳೆ, ಎಣ್ಣೆ ಏನೂ ಬೇಡ. ಮೃದುವಾಗಿ ಸುವಾಸನೆ ಭರಿತವಾದ dosa ಹೇಗೆ ಮಾಡುವುದು ಮತ್ತು ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳೋಣವಾ ಬನ್ನಿ. ಹಾಗಾದರೆ ಯಾಕೆ ತಡ? ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ದಪ್ಪ ಬಿಳಿ ಅಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ಜಯ ಅಕ್ಕಿ ಅಂತಲೂ ಅಂತಾರೆ, dosa ಅಕ್ಕಿ ಅಂತಲೂ ಅಂತಾರೆ. ಒಟ್ಟಿನಲ್ಲಿ ದೋಸೆಗೆ ಸ್ವಲ್ಪ ದಪ್ಪ ಇರೋ ಅಕ್ಕಿ ಹಾಕ್ಕೋಬೇಕು. ಅರ್ಧ ಸ್ಪೂನು ಮೆಂತೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸಲ ತೊಳ್ಕೊಬೇಕಾಗತ್ತೆ. ನೋಡಿ ಎಷ್ಟು ಹೊಟ್ಟು ಎಲ್ಲ ಇದೆ ಅಲ್ವಾ, ಬಿಳಿ ಬರ್ತಾಯಿದೆ ನೋಡಿ ನೀರು. ಅದು ಹೋಗೋ ತನಕ ಕ್ಲಿಯರ್ ಆಗಬೇಕು, ಅಲ್ಲಿ ತನಕ ನೀವು ತೊಳ್ಕೊಬೇಕು. ನಾನು ನಾಲ್ಕು ಸಲ ತೊಳ್ಕೊಂಡಿದ್ದೀನಿ. ಈಗ ಅಕ್ಕಿ ಮುಳುಗೋ ತನಕ ನೀರು ಹಾಕಿ ಇಡ್ತೀನಿ. ನೋಡಿ ನೀರೆಷ್ಟು ಕ್ಲಿಯರ್ ಇದೆ ಅಲ್ವಾ, ಹಂಗೆ ತೊಳ್ಕೊಬೇಕು. ಹಂಗೆ ತೊಳ್ಕೊಂಡ್ರೆ ಮಾತ್ರ dosa ತುಂಬ ಚೆನ್ನಾಗಾಗುತ್ತೆ. ಈಗ ಮುಚ್ಚಿಬಿಟ್ಟು ಒಂದು ಏಯ್ಟ್ ಅವರ್ಸು ನೆನೆಯಕ್ಕೆ ಬಿಟ್ಬಿಡೋಣಂತೆ. ಈಗ ಏಯ್ಟ್ ಅವರ್ಸ್ ಆಯಿತು ನೋಡಿ, ಹೌದಾ, ಎಷ್ಟು ಚೆನ್ನಾಗಿ ನೆಂದಿದೆ ಅಕ್ಕಿ ಮತ್ತು ಮೆಂತೆ, ತುಂಬ ಚೆನ್ನಾಗಿ ಮೆತ್ತಗೆ ನೆಂದಿದೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಬಿಡೋಣಂತೆ. ಅದಕ್ಕೂ ಮುಂಚೆ ನಾವು ಯಾವುದ್ರಲ್ಲಿ ಅಕ್ಕಿ ತೊಗೊಂಡಿದ್ವೋ ಅದರಲ್ಲಿ ಅರ್ಧ ಬೌಲು ಡೀಲಕ್ಸ್ ಅವಲಕ್ಕಿ ತೊಗೊಂಡಿದ್ದೀನಿ, ತೆಳು ಅವಲಕ್ಕಿ. ದಪ್ಪ ಅವಲಕ್ಕಿ ಆದರೆ ಅರ್ಧ ಗಂಟೆ ಬೇಗ ನೆನೆಸ್ಕೋಬೇಕು. ಇದು ತೆಳು ಅವಲಕ್ಕಿ ಆಗಿರೋದ್ರಿಂದ ಜಸ್ಟ್ ತೊಳೆದು ಒಂದೆರಡು ಸ್ಪೂನ್ ನೀರು ಹಾಕಿಟ್ಟಿದ್ದೀನಿ ಅಷ್ಟೇ. ಇದನ್ನೇ ನೆನೆಸೋ ಅವಶ್ಯಕತೆ ಇಲ್ಲ. ಈಗ ಮಿಕ್ಸಿ ಜಾರಿಗೆ ಅಕ್ಕಿ ಮೆಂತೆ ಎಲ್ಲ ಹಾಕ್ಕೊಂಡಿದ್ದೀವಲ್ವ, ನೆನೆಸ್ಕೊಂಡಿದ್ದೀವಲ್ವ, ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಅವಲಕ್ಕಿ ತೊಳೆದಿಟ್ಟಿದ್ದೀನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನಾನು ಎರಡು ಸಲ ಹಾಕ್ಕೊತೀನಿ ಅಕ್ಕಿ ಇದು. ಈಗ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣಂತೆ. ನುಣ್ಣಗೆ ಗಂಧದ ಥರ ಇರಬೇಕು. ಹಾಂ ನೋಡಿ, ನಿಮಗೆ ಗೊತ್ತಾಗ್ತಿರ್ಬೋದಲ್ವ ವಿಡಿಯೋದಲ್ಲಿ ಎಷ್ಟು ನುಣ್ಣಗಿದೆ ಅಂತಂದು. ಇದೇ ಥರನೇ ಆಗಬೇಕು, ಹಿಂಗೆ ಹಿಟ್ಟಾಗಬೇಕು. ತುಂಬ ಚೆನ್ನಾಗಿ ಬರುತ್ತೆ dosa ಈ ಥರ ಆದರೆ. ಹಿಟ್ಟು ನೋಡ್ತಿದ್ದಂಗೆ ಹೇಳ್ಬಿಡ್ಬೋದು dosa ಎಷ್ಟು ಚೆನ್ನಾಗಾಗುತ್ತೆ ಅಂತ. ರುಬ್ಬಿದ್ದನ್ನೆಲ್ಲ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದೇ ಥರ ಇನ್ನೂ ಒಂದು ಸಲ ಹಾಕ್ಕೊತೀನಿ. ಗಟ್ಟಿಯಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಇದನ್ನು ಮಾತ್ರ ನೀವು ನೆನಪಲ್ಲಿ ಇಟ್ಕೋಬೇಕು. ಈಗ ಇನ್ನೊಂದು ಸಲಿನೂ ಹಾಕ್ಕೊಂಡು ಆಗಿದೆ, ಅದನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಎರಡು ಚೆನ್ನಾಗಿ ಕೈ ಆಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಗಟ್ಟಿಯಾಗಿ ರುಬ್ಕೋಬೇಕು. ನಾನು ಸೌಟಲ್ಲಿ ಹಿಂಗೆ ಗೆರೆ ಹಾಕಿದ್ರೆ ಅದು ಕೂಡಬಾರ್ದು. ಮುಚ್ಚಳ ಮುಚ್ಚಿ ಒಂದು ರಾತ್ರಿ ಫರ್ಮೆಂಟೇಷನಿಗೆ ಬಿಟ್ಬಿಡೋಣಂತೆ. ಹಿಂಗೆ ಮಾಡೋದ್ರಿಂದ dosa ತುಂಬ ಚೆನ್ನಾಗಾಗುತ್ತೆ. ಆ ನೋಡಿ ಬೆಳಗ್ಗೆ ಆಯಿತು, ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ ನೋಡ್ತಾ ಇದ್ದೀರಲ್ವ. ಹಿಟ್ಟು ನೋಡಿ ಒಳ್ಳೆ ಕ್ರೀಮ್ ಬಂದಂಗೆ ಬಂದಿದೆ. ಇದೇ ಥರನೇ ನೀವು ರುಬ್ಕೋಬೇಕು. ಇದಕ್ಕೆ ನಾನು ಯಾವುದೇ ರೀತಿ ಬೇಳೆ ಏನೂ ಹಾಕಿಲ್ಲ, ಮಂಡಕ್ಕಿ ಹಾಕಿಲ್ಲ, ಬೇಳೆ ಹಾಕಿಲ್ಲ. ತುಂಬ ಚೆನ್ನಾಗಾಗಿದೆ. ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದೇ ಲೋಟದಲ್ಲಿ ಹಸಿ ತೆಂಗಿನಕಾಯಿ ತುರಿ ತೊಗೊತಾ ಇದ್ದೀನಿ. ಅದನ್ನೆಲ್ಲ ಈಗ ಒಂದು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಅರ್ಧ ಲೋಟ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಎಷ್ಟು ನುಣ್ಣಗೆ ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಒಂದು ಅರ್ಧ ಲೋಟ ನೀರು ಸಾಕು. ನೀರು ಜಾಸ್ತಿ ಆದರೆ ನುಣ್ಣಗಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದೇ ಥರನೇ ನುಣ್ಣಗೆ ರುಬ್ಕೋಬೇಕು ನೀವು. ನಾನು ಕೈಯಲ್ಲಿ ಹಿಂಗೆ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿದ್ರಾ? ಹಾಂ, ಈಗ ಇದನ್ನೆಲ್ಲ ರುಬ್ಬಿರೋ ಹಿಟ್ಟಿದೆಯಲ್ವಾ, ಅದಕ್ಕೆ ಹಾಕ್ಕೊಂಬಿಡೋಣಂತೆ. ನಾನು ಬೆಳಗ್ಗೆ ಮಾಡ್ಕೊತಾ ಇದ್ದೀನಿ, ನೀವು ಬೇಕಾದ್ರೆ ರಾತ್ರಿನೇ ಹಿಟ್ಟಿನ ಜೊತೆಗೆ ತೆಂಗಿನಕಾಯಿನ ರುಬ್ಬಿ ಇಟ್ಕೋಬೋದು. ನಾನು ಹಿಂಗೆ ಮಾಡೋದ್ರಿಂದ ನಾನು ಹಿಂಗೆ ಮಾಡ್ಕೊತಿದ್ದೀನಿ, ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಮಾಡ್ಕೋಬೋದು. ಈಗ ರುಬ್ಬಿರೋ ತೆಂಗಿನಕಾಯಿ ಅಕ್ಕಿ ಹಿಟ್ಟಿಗೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಕೂಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಅದು ಸುತ್ತ ಚೆನ್ನಾಗಿ ಒಂದ್ಸಲಿ ಕೈ ಆಡ್ಕೊಂಬಿಡಿ. ಹಿಂಗೆ ಕೈ ಆಡ್ಕೊಂಡಾದಮೇಲೆ ಒಂದು ಕಾಲು ಗಂಟೆ ಬಿಟ್ಬಿಡ್ರಿ. ಯಾಕೆಂದರೆ ತೆಂಗಿನಕಾಯಿ ಎಲ್ಲ ಹಾಕಿದ್ದೀವಲ್ವ, ಚೆನ್ನಾಗಿ ಕೂಡಬೇಕದು, ನೆನಿಬೇಕು. ಈ ಕಾಲು ಗಂಟೆ ಆಯಿತು, ಸೂಪರಾಗಿರೋ ಹಿಟ್ಟು ರೆಡಿಯಾಗಿದೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ. ನೀರೇನು ಮತ್ತೆ ಬೆರೆಸೋದು ಬೇಡ. ನಾನು ಒಂದು ಕಾಲು ಲೋಟ ನೀರು ಹಾಕಿದ್ದೀನಿ ಟೋಟಲಾಗಿ. ಗ್ಯಾಸ್ ಮೇಲೆ ಹೆಂಚಿಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ ನೋಡಿ. ಈ ಥರ ಒಂದ್ಸಲ ನೀರು ಹಾಕ್ಕೊಂಬಿಟ್ಟು ಒಂದು ಬಿಳಿ ಬಟ್ಟೆಯಲ್ಲಿ ಒರೆಸ್ಕೊಂಬಿಡಿ. ಈಗ ಡೈರೆಕ್ಟಾಗಿ dosa ಹಾಕ್ಕೊಂಬಿಡೋಣಂತೆ. ಇದೇ ಥರನೇ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಜಾಸ್ತಿ ಬೇಡ. ನೋಡಿ ಎಷ್ಟು ಚೆನ್ನಾಗಿ ಗೂಡು ಗೂಡು ಬಿಡ್ತಾಯಿದೆ ಅಂತ. ನಾನು ಯಾವುದೇ ರೀತಿ ಎಣ್ಣೆ ಹಾಕ್ತಾಯಿಲ್ಲ, ಎಣ್ಣೆ ಹಾಕ್ದಂಗೆ ಮಾಡ್ತಾಯಿರೋ dosa ಇದು. ಗೂಡು ಗೂಡು ಬರೋಕ್ಕೆ ಶುರು ಆದಮೇಲೆ ಮುಚ್ಚಿಬಿಟ್ಟು ಒಂದು ನಾಲ್ಕು ಸೆಕೆಂಡ್ ಆದಮೇಲೆ ತೆಗೆದುಬಿಡಿ. ಎಷ್ಟು ಸ್ಮೂತ್ ಆಗುತ್ತೆ ಅಂದರೆ ನೀವು ಬಾಯಿಗಿಟ್ಟರೆ ಹಂಗೆ ಕರಗೆ ಬಿಡುತ್ತೆ, ಎಷ್ಟು ತಿಂತೀರ ಅಂತಲೇ ಗೊತ್ತಾಗಲ್ಲ. ಗೂಡು ಗೂಡು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದಕ್ಕೆ ಯಾವುದೇ ರೀತಿ ಸೋಡಾ ಈನೋ ಏನು ಮಿಕ್ಸ್ ಮಾಡೋದು ಬೇಡ. ಸೂಪರಾಗಿರೋ ಗೂಡು ಗೂಡು dosa ರೆಡಿ. ಇದನ್ನು ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ತಿರುಗ್ಸಾಕ್ತಾ ಇಲ್ಲ, ನಿಮಗೆ ಬೇಕಾದ್ರೆ ತಿರುಗ್ಸಿ ಹಾಕ್ಕೋಬೋದು. ನೋಡಿ, ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಗೂಡು ಗೂಡು ಬಿಟ್ಟಿದೆ ಅಂತ. ಅದೇ ರೀತಿ ಇನ್ನೊಂದ್ಸಲ dosa ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನೇನು ಸ್ಪ್ರೆಡ್ ಮಾಡ್ತಾಯಿಲ್ಲ, ಹಂಗೆ ಸೌಟಿಂದ ತೆಗೆದು ಹಾಗೆ ಹಾಕಿದ್ದೀನಿ. ಇದನ್ನು ಬೇಕಾದ್ರೆ ನೀವು ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು, ದಪ್ಪನಾರು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದು. ಸೂಪರಾಗಿರೋ dosa ರೆಡಿ ಆಯಿತು. ಇಷ್ಟೇ ನೋಡಿ, ಆರಾಮಾಗಿ ನೀವು ಮಾಡ್ಕೊಂಬಿಡ್ಬೋದು. ತೆಂಗಿನಕಾಯಿ ಗೂಡು ಗೂಡು dosa, ಮೃದುವಾದ dosa, ಹತ್ತಿ ಥರ ಇರುತ್ತೆ dosa, ಅಷ್ಟು ಚೆನ್ನಾಗಿರುತ್ತೆ. ನಾನೀಗ ಎರಡು dosa ಮಾಡೋದು ತೋರಿಸಿದ್ದೀನಿ. ನಾನು ಹಾಕಿರೋ ಮೆಜರ್ಮೆಂಟಲ್ಲಿ ಒಂದು ನಾಲ್ಕು ಜನಕ್ಕಾಗುತ್ತೆ. ಇದು ಕಾಯಿ ಚಟ್ನಿ ಜೊತೆಗೆ ತಿಂತಾಯಿದ್ದರೆ ಆಹಾ ಸ್ವರ್ಗ. ಬಿಸಿ ಬಿಸಿ ಹಿಂಗೆ ಮಾಡ್ಕೊಂಡು ತಿಂತಾಯಿರ್ರಿ. ಆ ತೆಂಗಿನಕಾಯಿ ಘಮ ಇದೆಯಲ್ಲ, ಅದು ನೀವು ತಿಂದು ನೋಡೇ ಆ ರುಚಿ ನೀವು ಹೇಳಬೇಕು. ನಾನು ಹೇಳಿದರೆ ಈಗ ಗೊತ್ತಾಗೋದಿಲ್ಲ. ಖಂಡಿತ ನೀವು ಮಾಡ್ಕೊಳ್ಳಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ನನಗೆ ಕಾಮೆಂಟ್ ಮೂಲಕ ನೀವು ಹೇಳಬೇಕು, ನಾನು ಕಾಯ್ತಾ ಇರ್ತೀನಿ. ಹಾಗೆ ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಹಾಗೂ ನಿಮ್ಮ ಆತ್ಮೀಯರಿಗೆಲ್ಲ ಈ ರೆಸಿಪಿನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ನೋಡಿ, ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಹತ್ತಿ ಥರ ಬರ್ತಾ ಇದೆ ಅಂತ. ಹಂಗೆ ಬಳಕುತ್ತೆ, ನೋಡ್ತಾ ಇದ್ದೀರಲ್ವಾ, ಅಷ್ಟು ಚೆನ್ನಾಗಾಗುತ್ತೆ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ, ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.